ಹಾಯ್ ಫ್ರೆಂಡ್ಸ್, ನಾನು ಗಣಪತಿಯ ಕಿರುಕತೆ ಹೇಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಗಣೇಶನ ಜನನ ಕಥೆಯ ಪ್ರಕಾರ ದೇವತೆಗಳು ತಮ್ಮ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗದಂತೆ ನೋಡಿಕೊಳ್ಳಲು ಶಿವ ಮತ್ತು ಪಾರ್ವತಿಯರನ್ನು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಗೆ ಸಂಬಂಧಿಸಿದ ಪರಶಿವನು ಪಾರ್ವತಿಯೊಂದಿಗೆ ಸೇರಿ ಆನೆಯ ಮುಖವಿರುವ ಗಜಮುಖನಾದ ಬಾಲಕನನ್ನು ಸೃಷ್ಟಿಸಿದನು. ಈ ಬಾಲಕನು ಗಣೇಶನಾಗಿದ್ದು ಎಲ್ಲ ಶುಭ ಕಾರ್ಯಗಳಲ್ಲಿ ಮೊದಲ ಪೂಜೆಯನ್ನು ಪಡೆಯುತ್ತಾನೆ ಮತ್ತು ವಿನಾಯಕ ಸೈನ್ಯದೊಂದಿಗೆ ವಿಘ್ನಗಳು ನಿವಾರಿಸುತ್ತಾನೆ. ಈಗ ಗಣೇಶನ ಜನ್ಮದ ಕಥೆಯನ್ನು ಹೇಳುತ್ತೇನೆ. ದೇವತೆಗಳು ತಮ್ಮ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗುತ್ತಿರುವುದನ್ನು ನೋಡಿ ಪರಶಿವ ಮತ್ತು ಪಾರ್ವತಿಯರನ್ನು ಪ್ರಾರ್ಥಿಸಿದರು. ದೇವತೆಗಳ ಆರ್ತ ಪ್ರಾರ್ಥನೆಯನ್ನು ಕೇಳಿದ ಪರಶಿವನು ಅವರ ಕಾರ್ಯಗಳಲ್ಲಿ ವಿಘ್ನಗಳು ಬರದಂತೆ ಮಾಡಲು ಅಸ್ತು ಎಂದು ಆಶ್ವಾಸನೆ ನೀಡಿದನು. ಇದಾದ ನಂತರ ಶಿವ ಮತ್ತು ಪಾರ್ವತಿಯರು ಒಂದುಗೂಡಿ ಗಜಮುಖನಾದ, ಅಂದರೆ ಆನೆಯ ಮುಖವನ್ನು ಹೊಂದಿದ ಮಹಾಶಕ್ತಿಯನ್ನು ಸೃಜಿಸಿದರು. ಹುಟ್ಟಿದ ಕೂಡಲೇ ಈ ಮಹಾಶಕ್ತಿಗೆ ತ್ರಿಶೂಲ ಮತ್ತು ಪಾಶಗಳಿದ್ದವು. ಈ ಗಜಮುಖ ಬಾಲಕನ ಜನನದಿಂದ ದೇವತೆಗಳಿಗೆ ಮಂಗಳ ಉಂಟಾಯಿತು. ದೇವತೆಗಳು ಈ ಸ್ವರೂಪವನ್ನು ವಿಘ್ನರಾಜನ ಸ್ತೋತ್ರದ ಮೂಲಕ ಸ್ತುತಿಸಿದರು. ಮುಂದೆ ಗಣೇಶನ ಕೆಲಸಗಳು ಈ ರೀತಿಯಾಗಿರುತ್ತವೆ. ಗಣೇಶನು ತಂದೆಯಾದ ಶಿವನಿಂದ ಆಶೀರ್ವದಿಸಲ್ಪಟ್ಟನು ಮತ್ತು ಬಲಿಷ್ಠ ವಿಘ್ನಗಳನ್ನು ಸೃಷ್ಟಿಸಿದನು. ಈ ವಿಘ್ನಗಣಗಳು ಎಲ್ಲ ಲೋಕಗಳಲ್ಲಿ ಸಂಚರಿಸುತ್ತಾ ಸತ್ಕಾರ್ಯಗಳಿಗೆ ಅನುಕೂಲವನ್ನು ಒದಗಿಸುತ್ತವೆ ಮತ್ತು ಕೆಟ್ಟವರಿಗೆ ವಿಘ್ನಗಳು ಮಾಡುತ್ತವೆ. ಗಣೇಶನು ಪೂಜಿಸುವ ಮತ್ತು ಅಥವಾ ಸ್ಮರಿಸುವವರ ಎಲ್ಲ ವಿಘ್ನಗಳನ್ನು ಈ ಗುಣಗಳು ನಿವಾರಿಸುತ್ತವೆ. ಮುಂದೆ ಗಣೇಶನ ಮಹತ್ವಗಳು ಏನೆಂದರೆ, ಗಣಪತಿಯನ್ನು ಸಿದ್ಧಿವಿನಾಯಕ, ಗಣೇಶ, ಗಜಮುಖ, ಏಕದಂತ, ವಕ್ರತುಂಡ, ಲಂಬೋದರ, ಹೇರಂಬ, ಮೂಷಿಕವಾಹನ ಮುಂತಾದ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಈ ಒಂದೊಂದು ಹೆಸರು ಅವನ ಗುಣಲಕ್ಷಣಗಳನ್ನು ಸೂಚಿಸುತ್ತದೆ. ಇಂದು ಸಹ ಕರ್ನಾಟಕ ಮತ್ತು ಭಾರತದಾದ್ಯಂತ ಎಲ್ಲ ಶುಭ ಕಾರ್ಯಗಳು, ವಿದ್ಯಾರಂಭ, ವಿವಾಹ, ಉಪನಯನ, ಗೃಹ ಪ್ರವೇಶ ಇತ್ಯಾದಿಗಳಲ್ಲಿ ಮೊದಲ ಪೂಜೆಯನ್ನು ಗಣಪತಿಗೆ ಸಲ್ಲಿಸಲಾಗುತ್ತದೆ. ಈ ಥರ ಇತರ ದೇವತಾ ಕಾರ್ಯಗಳು ಮಾಡುವಾಗಲೂ ನಿರ್ವಿಘ್ನತೆಗಾಗಿ ಮೊದಲ ಪೂಜೆ ಗಣಪತಿಗೆ ಮೀಸಲಾಗುತ್ತದೆ. ಇದು ಎಲ್ಲರಿಗೂ ತಿಳಿದಿರುವ ಕಥೆಯೇ, ಆದರೂ ಒಂದು ಚಿಕ್ಕ ಪ್ರಯತ್ನವಾಗಿ ಹೇಳಿದ್ದೇನೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತಾ ಇದ್ದೀನಿ. Thank you.